ಲಕ್ಷ್ಮಿಯವರೇ, ಲಕ್ಷ್ಮಿಯವರೇ.
ಹಾಂ ರೀ, ಬಂದೆ, ಒಂದು ನಿಮಿಷ.
ಸಾರಿ ಲಕ್ಷ್ಮಿಯವರೇ, ಲೇಟ್ ಆಗೋಯ್ತು. ಅದು ಆಫೀಸಲ್ಲಿ ತುಂಬ ಕೆಲಸ ಇತ್ತಲ್ವಾ. ರೆಡಿ ಆದ್ರಾ? ಬನ್ನಿ ಬೇಗ.
ಇರಲಿ ಬಿಡಿ, ಪರವಾಗಿಲ್ಲ. ನೀವು ಯಾವಾಗೂ ಇತ್ತೀಚೆಗೆ ಹಿಂಗೆ ಮಾಡ್ತೀರಾ, ಲೇಟಾಗಿ ಬರ್ತೀರಾ. ಎಲ್ಲಾದರೂ ಹೋಗೋಣ ಅಂತ ಹೇಳ್ತೀರಾ, ಆಮೇಲೆ ಬಂದು ಎಲ್ಲ ಕ್ಯಾನ್ಸಲ್ ಮಾಡ್ತೀರಾ. ಒಂದು ನಿಮಿಷ, ರೆಡಿ ಆಗ್ತಾ ಇದ್ದೀನಿ.
ಸಾರಿ ಬೇಬಿ, ಬೇಗ ಬಾ. ಆಯಿತು, ಇವಾಗ ನಾನು ಬಂದಿದ್ದೀನಲ್ವಾ ನೋಡಿ, ಇನ್ನೂ ರೆಡಿ ಆಗಿಲ್ಲ ನಾನು ಬಂದ್ರೂ.
ಅಲ್ಲ, ಇದೇನಿದು? ಬಂದು ಹಿಂಗೆ ಕುತ್ಕೊಂಡು ಹಿಂಗೆ ಹೋಗೋದೇನಾ? ನೀವು ರೆಡಿ ಆಗಲ್ವಾ?
ನಾನೇನು ರೆಡಿ ಆಗಬೇಕು? ನಾನು ಯಾವಾಗಲೂ ಹೀರೋನೇ.
ಓಹೋ, ಇದು ಸ್ವಲ್ಪ ಜಾಸ್ತಿ ಆಯಿತು. ಸುಮ್ಮನೆ ಬನ್ನಿ ನೀವು ರೆಡಿ ಆಗಿ.
ರೀ, ಏನು ಹಿಂಗನ್ಬಿಟ್ರಲ್ಲ? ನಾನು ಯಾಕೆ ರೆಡಿ ಆಗಬೇಕು? ನೋಡಿ, ಏನು ಸಖತ್ತಾಗಿದ್ದೀನಿ ಹ್ಯಾಂಡ್ಸಮ್ ಆಗಿ.
ಹಾಂ, ನೀವು ಹ್ಯಾಂಡ್ಸಮ್ ಅಂತ ಎಲ್ಲರಿಗೂ ಗೊತ್ತು. ನಿಮ್ಮ ಆಫೀಸ್ ಡ್ರೆಸ್ನ ಚೇಂಜ್ ಮಾಡೋಗಿ. ಯಾವಾಗೂ ಲೇಟ್ ಮಾಡ್ತೀರಾ ನೀವು. ನಾನು ಎಷ್ಟೊತ್ತಿಂದ ಕಾಯ್ತಾ ಇದ್ದೀನಿ, ಹೊರಗೆ ಹೋಗ್ತೀನಿ ಅಂತ. ಅವಾಗ 3 ಗಂಟೆಗೆ ಫೋನ್ ಮಾಡಿ ಹೇಳ್ಬಿಟ್ಟು 6 ಗಂಟೆಗೆ ಬಂದಿದ್ದೀರಾ. ಸರಿ ಆಯ್ತು, ಹೋಗಿ ಬೇಗ.
ವಾವ್ ಲಕ್ಷ್ಮಿಯವರೇ, ಇಷ್ಟೇ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದ್ದೀರಾ ಗೊತ್ತಾ? ಸೂಪರ್, ಚೆನ್ನಾಗಿ ರೆಡಿ ಆಗಿದ್ದೀರಾ.
ಸರಿ ಸರಿ ಆಯಿತು, ಇವಾಗ ಹೋಗಿ ನೀವು ರೆಡಿಯಾಗಿ ಬನ್ನಿ. ಇವಾಗ ಇದೆಲ್ಲ ಬೇಡ, ಹೋಗಿ.
ನೋ ನೋ, ರೆಡಿ ಗಿಡಿ ಆಗೋ ಮಾತೇ ಇಲ್ಲ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಲಕ್ಷ್ಮಿ ಅವರೇ. I love you so much. Rahul.
Subhash ಅವ್ರು ಬಂದರು. ಏನು ಹೇಳ್ತೀರಾ ಇವಾಗ? ಹೇಳಿ ಹೇಳಿ, ಮಾತಾಡಿ.
ಅಯ್ಯೋ, ನಾನು ಫ್ರೆಶ್ ಆಗಿ ಹೋಗೋದೆ ಅಂತ ಹೇಳಿ ಮಾತಾಡ್ತಾ ಇರಿ, ಓಕೆನಾ? 5 ಮಿನಿಟ್ಸ್ ಬಂದೆ.
ಅಯ್ಯೋ, ಯಾಕೆ ಓಡೋಗ್ತಾ ಇದ್ದೀರಾ? ಬನ್ನಿ ಇಲ್ಲಿ. ಏನೋ ಹೇಳ್ತಾ ಇದ್ರಿ, ಇವಾಗ ಹೇಳಿ.
ಓ, ನಮಸ್ಕಾರ ಲಕ್ಷ್ಮಿ ಅವರೇ, ಚೆನ್ನಾಗಿದ್ದೀರಾ?
ಹಾಂ ಸುಭಾಷ್ ಅವರೇ, ನಾನು ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ? ಸರಸ್ವತಿ ಅವ್ರು ಚೆನ್ನಾಗಿದ್ದಾರಾ? ಅವ್ರನ್ನೂ ಕರ್ಕೊಂಬರ್ಬೇಕಿತ್ತು.
ಅದು ಇಲ್ಲ, ಅವ್ರಿಗೆ ಯಾಕೋ ಸ್ವಲ್ಪ ಮೈ ಹುಷಾರಿಲ್ಲ, ಹಾಗಾಗಿ ಮನೇಲೇ ರೆಸ್ಟ್ ಮಾಡ್ತಾ ಇದ್ದಾರೆ. ಇವನು ರಾಹುಲ್ ಯಾಕೋ ಮೆಸೇಜ್ ಮಾಡಿದ್ದ, ಏನೋ ಬಾ ಅಂತ, ಏನೋ ಇಂಪಾರ್ಟೆಂಟ್ ಫೈಲ್ ಕೊಡ್ತೀನಿ ಅಂತ ಹೇಳಿದ್ದ, ಹಾಗಾಗಿ ಬಂದೆ. ಮನೆಗೆ ಬಂದ ರಾಹುಲ್?
ಹಾಂ, ಆವಾಗಲೇ ಬಂದರು. ಎಲ್ಲೋ ಹೊರಗೆ ಹೋಗೋಣ ಅಂತ ಹೇಳಿದರು, ಅದಕ್ಕೆ ಫ್ರೆಶ್ ಆಗಿ ಬರ್ತೀನಿ ಅಂತ ಅವರು ಹೋದ್ರು. ಇವಾಗ ಕರಿತೀನಿ, ಒಂದು ನಿಮಿಷ.
ಇರಲಿ ಇರಲಿ, ಪರವಾಗಿಲ್ಲ ಪರವಾಗಿಲ್ಲ, ಲೇಟಾಗೆ ಬರಲಿ, ಅರ್ಜೆಂಟ್ ಏನಿಲ್ಲ. ಎಲ್ಲೋ ಹೊರಗೆ ಹೊಂಟಿದ್ರಿ ಅನ್ಸುತ್ತೆ, ಸಾರಿ ಡಿಸ್ಟರ್ಬ್ ಆಯ್ತೋ ಏನೋ.
ಅಯ್ಯೋ, ಇದೇನು ಹಿಂಗನ್ಬಿಟ್ರಿ? ಆ ಥರ ಏನಿಲ್ಲ. ಅವರು ಇನ್ನೂ ಫ್ರೆಶ್ ಆಗ್ತಾರಲ್ವಾ, ಆದಮೇಲೆ ನಿಮಗೂ ಫೈಲ್ ಕೊಡ್ತಾರೆ ಅನ್ಸುತ್ತೆ, ಹಾಗೆ ಹೊರಟ್ರಾಯ್ತು. ನೀವು ಸರಸ್ವತಿ ಅವ್ರನ್ನ ಎಲ್ಲಾದರೂ ಕರ್ಕೊಂಡು ಹೋಗ್ಬೇಕಲ್ವಾ? ಅವರು ಪಾಪ ಎಷ್ಟು ದಿನ ಅಂತ ಒಬ್ಬರೇ ಮನೇಲಿರ್ತಾರೆ, ಅವ್ರಿಗೂ ಬೇಜಾರಾಗುತ್ತಲ್ವಾ?
ಹಾಂ ಹೌದು, ಅದು ನನಗೆ ಗೊತ್ತಿಲ್ಲ ಎಲ್ಲಿ ಕರ್ಕೊಂಡು ಹೋಗ್ಬೇಕೇನು ಅಂತ. ಅವರು ನನ್ನ ಹತ್ರ ಏನೂ ಕೇಳಿಲ್ಲ. ಸದ್ಯಕ್ಕೆ ಕೆಲ್ಸಕ್ಕೆ ಹೋಗಲ್ಲ ಅಂತ ಅವ್ರಾಗ ಅವರೇ ಹೇಳಿದ್ರು. ಹಂಗಾಗಿ ನಾನು ಏನೂ ಫೋರ್ಸ್ ಮಾಡೋಕ್ಕೋಗಿಲ್ಲ, ಸುಮ್ಮನೆ ಅದೇ. ಮನೇಲೇ ಇರ್ತಾರೆ. ಆದರೆ ಅವರಪ್ಪ ಅಲ್ಲ, ಅವರಮ್ಮ ಮತ್ತು ಅವ್ರ ಅಣ್ಣ ಏನೋ ಮನೆಗೆ ಬನ್ನಿ ಅಂತ ಕರೆದಿದ್ದಾರೆ, ಹಾಗಾಗಿ ನಾಳೆ ಹೋಗ್ತಾ ಇದ್ದೀವಿ. ಇವತ್ತು ಸ್ವಲ್ಪ ಮೈ ಹುಷಾರಿರ್ಲಿಲ್ಲ, ಹಾಗಾಗಿ ಮನೇಲೇ ರೆಸ್ಟ್ ಮಾಡ್ತಾವ್ರಷ್ಟೇ.
ಹೌದಾ? ಸರಿ ಸರಿ ಆಯಿತು ಬಿಡಿ. ಇದು ಇನ್ನೊಂದೇನೋ ಕೇಳೋಣ ಅಂದ್ಕೊಂಡೆ. ಕೂತ್ಕೊಳ್ಳಿ ನೀವು, ಕೂತ್ಕೊಳ್ಳಿ ಸುಭಾಷ್ ಅವರೇ. ಕಾಫಿ ಟೀ ಏನಾದರೂ ಮಾಡ್ಕೊಬರಲಾ?
ಅಯ್ಯಯ್ಯೋ, ಪರವಾಗಿಲ್ಲ ಪರವಾಗಿಲ್ಲ. ಇವಾಗ ಮನೆಗೆ ಹೋಗಿದ್ನಲ್ಲ, ಏನೋ ಬ್ರೆಡ್ಡಿಂದ ಏನೋ ಅಡುಗೆ ಮಾಡಿದ್ರು, ಸ್ನ್ಯಾಕ್ಸ್ ಥರ ಸ್ವಲ್ಪ ತಿನ್ಕೊಂಬಂದೆ ಅವ್ರ ಜೊತೆ ಮಾತಾಡಿಕೊಂಡು. ಏನು ಬೇಡ ಇವಾಗ. ಹೇಳಿ, ಏನೋ ಹೇಳ್ಬೇಕು ಅಂತಿದ್ರಿ?
ಹಾಂ, ಅದು ಇದು ಸರಸ್ವತಿಯವ್ರ ಅಪ್ಪ ಅಂದರೆ ಯಜಮಾನ್ರು ಏನಾದರೂ ಫೋನ್ ಏನಾದರೂ ಮಾಡಿದ್ರಾ? ಅಂದರೆ ಸರಸ್ವತಿಯವರು ಕೋಪ ಮಾಡ್ಕೊಂಡವ್ರು ಅವ್ರ ಮೇಲೆ, ಆ ಥರ ಏನಿಲ್ಲ ಅಲ್ವಾ?
ಇಲ್ಲ ಲಕ್ಷ್ಮಿ ಅವರೇ, ಆ ಥರ ಏನಿಲ್ಲ. ಅವ್ರು ಆ್ಯಕ್ಚುಲಿ ಕೋಪ ಎಲ್ಲ ಏನೂ ಮಾಡ್ಕೊಂಡಿಲ್ಲ ಅವ್ರ ಅಪ್ಪನ ಮೇಲೆ. ಅವ್ರ ಅಪ್ಪ ಯಾವಾಗಲೂ ಫೋನ್ ಮಾಡ್ತಾ ಇರ್ತಾರೆ. ಇವರು ಎದ್ದು ಮಾತಾಡ್ತಿರ್ತಾರೆ, ಮನೆಗೆ ಬಾ ಅಂತೆಲ್ಲ ಕರೀತಾ ಇರ್ತಾರೆ.
ಹೌದಾ? ಹಂಗಾರೆ ಸರಸ್ವತಿ ಅವ್ರೇನು ಕೋಪ ಏನೂ ಮಾಡ್ಕೊಂಡಿಲ್ಲ ಅಲ್ವಾ ಯಜಮಾನ್ರ ಮೇಲೆ? ಅಂದರೆ ಚೆನ್ನಾಗೇ ಮಾತಾಡ್ತಾರಲ್ವಾ?
ಹೌದೌದು, ಕೋಪ ಎಲ್ಲ ಏನೂ ಇಲ್ಲ. ಅವ್ರ ಪಾಪ ಚೆನ್ನಾಗೇ ಮಾತಾಡ್ತಾರೆ. ಮಾವನೂ ಅಷ್ಟೇ, ಮನೆಗೆ ಬಾ ಅಂತ ಯಾವಾಗಲೂ ನನಗೂ ಒಂದೊಂದು ಸರಿ ಫೋನ್ ಮಾಡ್ತಾರೆ. ಮಾಡಿ ಮನೆಗೆ ಕರ್ಕೊಂಬಾ ಸರಸ್ವತಿನ ಅಂತ ಎಲ್ಲ ತುಂಬ ಸರಿ ಕರೆದವ್ರೆ. ಆದರೆ ಏನು ಮಾಡೋದು, ಸರಸ್ವತಿಯವರು ಅವ್ರ ಅಮ್ಮಂಗೆ ಅಣ್ಣಂಗೆ ಅವ್ರ ಅಮ್ಮ ಅಣ್ಣ ಬೇಜಾರು ಮಾಡ್ಕೋತಾರೆ ಅಂತ ಬೇಡ ಬೇಡ ಅಂತ ಹೇಳ್ತಾರೆ.
ಹ್ಞೂ ಹೌದು, ಶಿವು ಅಣ್ಣ ಮತ್ತು ಅವ್ರ ಅಮ್ಮ ಸ್ವಲ್ಪ ಕೋಪ ಕಮ್ಮಿ ಮಾಡಿಕೊಂಡ್ರೆ ಹೆಂಗೋ ಎಲ್ಲನೂ ಸರಿ ಹೋಗುತ್ತೆ. ಇವರೆಲ್ಲರೂ ಹೋಗಿ ಯಜಮಾನ್ರು ಮನೆಯಲ್ಲೇ ಇರ್ಬೋದು, ಅವಾಗೆಲ್ಲ ಎಷ್ಟು ಚೆನ್ನಾಗಿರುತ್ತೆ. ಆದರೆ ಏನು ಮಾಡೋದು, ಶಿವಣ್ಣ ಮತ್ತು ಅವರು ಕೋಪ ಎಷ್ಟು ಹೇಳಿದ್ರು ಮಾತೇ ಕೇಳಲ್ಲ. ಹೋಗ್ಲಿ ಬಿಡಿ, ನಾವು ತಾನೇ ಎಷ್ಟು ಬಂಧನ ಮಾಡೋಕ್ಕಾಗುತ್ತೆ. ಪಾಪ ಅವ್ರ ಮನಸ್ಸಿಗೆ ಅದೇನು ನೋವಾಗಿದೆಯೋ ಏನೋ. ಬಟ್ ಸರಸ್ವತಿ ಚೆನ್ನಾಗಿ ಮಾತಾಡ್ತಾರೆ ಅಂತ ಹೇಳಿದ್ರಲ್ಲ, ನಂಗೆ ಅದು ಕೇಳೇ ತುಂಬ ಖುಷಿ ಆಯಿತು. ಸರಸ್ವತಿನ ಒಂದ್ಸರಿ ಕರ್ಕೊಬನ್ನಿ ನಮ್ಮ ಮನೆಗೆ. ನಾವು ಅವತ್ತು ಬಂದಿದ್ವಿ, ಇನ್ನೊಂದ್ಸರಿ ಬರೋಣ ಅಂದ್ಕೊಂಡು ಅದೇ ಈ ರಾಹುಲ್ ಅವರು ಕೆಲಸ ಅದು ಇದು ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ರು. ನಾನೇ ಒಂದ್ಸರಿ ಬರ್ತೀನಿ ಬಿಡಿ ಮನೆಗೆ.
ಹೌದೌದು, ಬನ್ನಿ, ನಾನು ಕರ್ಕೊಬರ್ತೀನಿ ಅವ್ರನ್ನ. ಲಕ್ಷ್ಮಿ ಅವರೇ.
ಓ, ಒಂದು ನಿಮಿಷ ಕರಿತಿದ್ದಾರೆ, ಒಂದೇ ಒಂದು ನಿಮಿಷ ಬಂದೆ.
ಸರಿ ಸರಿ, ಹೋಗಿ ಬನ್ನಿ.
ಅಯ್ಯೋ, ಬೇಗ ಬೇಗ ರೆಡಿಯಾಗಿ, ಸುಭಾಷ್ ಅವ್ರು ಬಂದಿದ್ದಾರೆ. ಏನೋ ನೀವು ಫೈಲ್ ಕೊಡಬೇಕಂತ ಅವ್ರಿಗೆ ಇಂಪಾರ್ಟೆಂಟು, ಅದನ್ನ ಇಸ್ಕೊಳ್ಳೋಕೆ ಅಂತ ಬಂದಿದ್ದಾರೆ ಪಾಪ. ನೀವು ನೋಡಿದ್ರೆ ಬನ್ನಿ ಬೇಗ. ಹ್ಞೂ ಸರಿ ಆಯಿತು, ನಾವು ಸ್ವಲ್ಪ ಲೇಟಾಗೆ ಹೋಗೋಣ ಬಿಡಿ. ಅದು ಏನು ಗೊತ್ತಾ, ಸರಸ್ವತಿ ಅವ್ರಿಗೆ ಹುಷಾರಿಲ್ವಂತೆ, ಅವ್ರನ್ನ ಮಾತಾಡ್ಸ್ಕೊಂಡು ಹೋಗೋಣ.
ಹೌದಾ, ಏನಾಯ್ತಂತೆ?
ಏನೋ ಗೊತ್ತಿಲ್ಲ, ಮೈ ಹುಷಾರಿಲ್ಲ ಅಂತ ಏನೋ ಸುಮಾರಾಗೇನೋ ಮೈ ಹುಷಾರಿಲ್ಲ ಅಂತ ಹೇಳ್ತಾಯಿದ್ರು. ಒಂದು ಕೆಲಸ ಮಾಡೋಣ, ನಾವೇನು ಎಲ್ಲೂ ಹೊರಗೆ ಹೋಗೋದು ಬೇಡ, ಅವ್ರ ಮನೆಗೆ ಹೋಗೋಣ. ಸರಸ್ವತಿ ಅವ್ರಿಗೂ ನಾವೆಲ್ಲ ಬಂದರೆ ಅವ್ರಿಗೂ ಖುಷಿ ಆಗುತ್ತೆ. ಏನಂತೀರಾ?
ಸರಿನಮ್ಮ, ಆಯಿತು, ನೀನು ಹೆಂಗೆ ಹೇಳ್ತೀಯೋ ಹಂಗೆ. ಸರಿ ಬಿಡು, ಅಲ್ಲೇ ಹೋಗೋಣ. ಅಲ್ಲೇ ಏನಾದರೂ ಸ್ಪೆಷಲಾಗಿ ಅಡುಗೆ ಮಾಡಿ ಅಲ್ಲೇ ಊಟ ಮಾಡ್ಕೊಂಡು ಬರೋಣ, ಸರಿನಾ?
ನಿಜವಾಗ್ಲೂ thank you ರಾಹುಲ್ ಅವರೇ. ಸರಿ ಹಾಗಾದರೆ ನಾನು ಸರಸ್ವತಿ ಅವ್ರಿಗೇನೋ ಕೊಡ್ಬೇಕು ಅಂದ್ಕೊಂಡಿದ್ದೆ, ಅದೆಲ್ಲ ತಗೋತೀನಿ. ನೀವು ಹೋಗಿ ಸುಭಾಷ್ ಅವ್ರ ಹತ್ರ ಮಾತಾಡ್ತೀರಿ, ಅವ್ರಿಗೇನಾದರೂ ಜ್ಯೂಸ್ ಏನಾದರೂ ತಂದು ಕೊಡ್ತೀನಿ. ಆಮೇಲೆ ಮೂರು ಜನನೂ ಹೊರಡೋಣ, ಸರಿನಾ?
ಸರಿ ಬೇಬಿ, ಆಯಿತು, ಹೋಗು ನೀನು. ಏನು ಏನು ಬೇಕೆಲ್ಲ ತಗೋ. ನಾನು ಅವನ ಜೊತೆ ಮಾತಾಡ್ತೀನಿ, ಅವ್ನಿಗೆ ಫೈಲೆಲ್ಲ ಕೊಡಬೇಕಲ್ಲ, ಅದೆಲ್ಲ ಹುಡ್ಕೊಂಡು ತೊಗೊಂಡೋಗಿ ಕೊಡ್ತೀನಿ, ಹೋಗು. ಆಯ್ ಮಗ, ಆಫೀಸಲ್ಲಿ ಇವತ್ತು ಸಿಗೋಕ್ಕೆ ಆಗಿಲ್ಲ ಕಣ, ಅದಕ್ಕೆ ಮನೆ ಕರೆದೆ, ಬೇಜಾರು ಮಾಡ್ಕೋಬೇಡ. ಏ ಹೋಗಲು, ಅದಕ್ಕೆಲ್ಲ ಏನು ಸಾರಿ ಕೇಳ್ಕೊಂಡು. ಏ, ಸರಿ ಬಿಡು, ಫೈಲ್ ಕೊಡು. ಇದೇನೋ ಎಲ್ಲೋ ಹೊರಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ರೆಡಿನೇ ಆಗಿಲ್ಲ, ಹಂಗೆ ಬಂದಿದ್ಯಾ? ಎಲ್ಲೂ ಹೊರಗೆ ಹೋಗ್ತೀನಪ್ಪ, ನಿಮ್ಮ ಮನೆಗೆ.
ನಮ್ಮನೆಗಾ? ಏ, ಲಕ್ಷ್ಮಿ ಅವರು ಎಲ್ಲೋ ಹೊರಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿ ರೆಡಿ ಎಲ್ಲ ಆಗಿದ್ರು, ನೀನು ರೆಡಿ ಆಗ್ತೀನಿ ಅಂತ ಹೋದಂತೆ. ಇದೇನು ಇವಾಗ ಯಾಕೆ ನಮ್ಮನೆಗೆ? ಈ ಸರಸ್ವತಿ ಅವ್ರಿಗೇನು ಹುಷಾರಿಲ್ವಂತೆ. ಪರವಾಗಿಲ್ಲ ಬಿಡು, ನಾವೇನು ಹೊರಗೆ ಹೋಗಲ್ಲ, ನಿಮ್ಮನೆಗೆ ಬರ್ತೀವಿ. ಅಲ್ಲೇ ಏನಾದರೂ ಡಿನ್ನರ್ ಮಾಡಿಕೊಂಡು, ತುಂಬ ದಿವಸ ಆಯ್ತಲ್ವಾ ನಾವು ನೀವು ಎಲ್ಲ ಒಟ್ಟಿಗೆ ಇದ್ದು, ಹಾಗಾಗಿ. ಲೋ, ಅದಕ್ಕೆ ನೀವು ಹೋಗೋ ಪ್ಲ್ಯಾನ್ ಎಲ್ಲ ಕ್ಯಾನ್ಸಲ್ ಮಾಡ್ಕೊಂಡ್ರಾ? ಇನ್ನೊಂದು ದಿವಸ ಬಂದಿದ್ರೆ ಆಗ್ತಿತ್ತಲ್ವಾ? ಪಾಪ ನೀವೆಲ್ಲ ಹೊರಟಿದ್ರಿ, ಲಕ್ಷ್ಮಿ ಅವರು ಪಾಪ ಹೊಂಟಿದ್ರು. ಏ, ಪರವಾಗಿಲ್ಲ, ಹೊರಗೆ ಹೋಗ್ರೋ. ನನಗೆ ಏನು ಹೇಳ್ಬೇಕು ಗೊತ್ತಾಗ್ತಿಲ್ಲ. ಏನೋ ನಿಮ್ಮಿಷ್ಟ, ಲಕ್ಷ್ಮಿ ಅವ್ರು ಬೇಜಾರು ಮಾಡ್ಕೊಳ್ಳಲ್ವಾ? ಓ ಮಗ, ಈ ಪ್ಲ್ಯಾನ್ ನಂದಲ್ಲಪ್ಪ, ಲಕ್ಷ್ಮಿ ಅವ್ರದ್ದೇನೆ. ಓ ಹೌದಾ? ಆದರೂ ಸರಿ ಮಗ, ಆಯಿತು. ನೀವು ಪಾಪ ಎಲ್ಲೋ ಹೊರಗೆ ಹೋಗೋಕೆ ರೆಡಿಯಾಗಿದ್ರಿ, ಪ್ಲ್ಯಾನ್ ಎಲ್ಲ ಕ್ಯಾನ್ಸಲ್ ಆಯಿತು.
ಅಯ್ಯೋ ಸುಭಾಷ್ ಅವರೇ, ಆ ಥರ ಎಲ್ಲ ಯಾಕೆ ಅನ್ಕೋತೀರಾ? ನಾವು ಸುಮ್ಮನೆ ಹಂಗೆ ಪ್ಲ್ಯಾನ್ ಹಾಕ್ಕೊಂಡಿದ್ದು ಹೋಗೋಣ ಅಂತ. ಬಟ್ ಪರವಾಗಿಲ್ಲ ಬಿಡಿ, ಅಲ್ಲಿ ಬೇರೆ ಕಡೆ ಹೋದ್ರೇನು ನಿಮ್ಮ ಮನೆಗೆ ಬಂದ್ರೇನು. ಸರಸ್ವತಿ ಅವ್ರನ್ನ ನನಗೂ ತುಂಬ ದಿವಸದಿಂದ ನೋಡ್ಬೇಕು ಅನ್ಕೋತಿದ್ದೆ. ಅವತ್ತು ಯಾವತ್ತೋ ವಾರದಿಂದ ಬಂದಿದ್ದು, ಹುಷಾರಿಲ್ಲ ಅಂತ ಬೇರೆ ಅಂತ ಇದ್ದೀರಾ, ಹಾಗಾಗಿ ಅಲ್ಲಿಗೆ ಬರೋಣ ಅಂತ ಫಿಕ್ಸ್ ಆದೋ. ಯಾಕೆ ಬರಬಾರ್ದಾ?
ಅಯ್ಯೋ ಲಕ್ಷ್ಮಿ ಅವರೇ, ಈ ಥರ ಎಲ್ಲ ಹೇಳ್ತಾ ಇದ್ದೀರಾ? ಇಲ್ಲ ಇಲ್ಲ, ಬನ್ನಿ ಬನ್ನಿ, ಪರವಾಗಿಲ್ಲ. ಸರಸ್ವತಿ ಅಂತೂ ನಿಮ್ಮನ್ನು ನೋಡಿ ತುಂಬ ಖುಷಿ ಆಗ್ತಾರೆ. ಸರಿ ಮತ್ತೆ ಹೋಗೋದಾ? ಸರಿ ಆಯಿತು, ಬನ್ನಿ ಮತ್ತೆ, ನಾನು ಕಾರ್ ತೆಗಿತೀನಿ, ಬನ್ನಿ. ಏ ಇರಲಿ ಬಿಡೋ, ನಾನೇ ತೆಗಿತೀನಿ. ಏ ಬಾರೋ ಮಗ, ಸುಮ್ಮನೆ ನಾನಿಲ್ವಾ, ಬಾ. ಇನ್ನೇನು ಮೇಡಮ್, ಹೊರಡೋದಾ? ಯಾಕೆ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಬಿಟ್ರಿ?
ಸರಸ್ವತಿ ಅವ್ರ ಮನೆಗಲ್ವಾ, ಇನ್ನೇನು, ಅದಕ್ಕೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡೆ. ಯಾಕೆ ಚೆನ್ನಾಗಿಲ್ವಾ?
ನೀನೇನು ಹಾಕ್ಕೊಂಡ್ರು ಸೂಪರಾಗಿ ಕಾಣಿಸ್ತೀಯ ಬೇಬಿ.
ನಿಮ್ದು ಯಾವಾಗೂ ಇದೇ ಆಯಿತು. ಬನ್ನಿ, ಸುಭಾಷ್ ಅವ್ರಿಗೆ ವೆಯ್ಟ್ ಮಾಡ್ತಾ ಇದ್ದಾರೆ. ರಾಹುಲ್ ಅವರೇ, ಏನಾದರೂ ತೊಗೋಬೇಕಾ? ಫ್ರೂಟ್ಸ್ ಏನಾದರೂ, ಹಣ್ಣೇನಾದರೂ ತೊಗೊಂಡು ಹೋಗ್ಬೇಕಾ? ಬೇಡ ಅಲ್ವಾ?
ನಾವೇ ನೆಂಟರು ಮನೆಗೆ ಹೋಗ್ತಾ ಇದ್ದೀವಾ ಹಣ್ಣು ತೊಗೊಂಡು ಹೋಗೋಕ್ಕೆ? ನಡೀರಿ, ಏನಾಗಲ್ಲ.
ಸರಿ ಆಯಿತು, ಬನ್ನಿ.
ಸರಿ ಮತ್ತೆ ಬರ್ತೀವಿ. ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೆಲವು ಕಾರಣಾಂತರಗಳಿಂದ ವೀಡಿಯೋ ಹಾಕೋಕ್ಕಾಗ್ತಾ ಇರಲಿಲ್ಲ, ಯಾಕಂದರೆ ಇವಾಗ ಎಕ್ಸಾಮ್ಸ್ ಎಲ್ಲ ಬಂತಲ್ವಾ, ಹಾಗಾಗಿ ವೀಡಿಯೋ ಸ್ವಲ್ಪ ಹಾಕೋದು ಲೇಟ್ ಆಯಿತು. ಯಾರೂ ಬೇಜಾರು ಮಾಡ್ಕೊಂಬೇಡಿ, ದಯಮಾಡಿ ಎಲ್ಲರೂ ಸಪೋರ್ಟ್ ಮಾಡಿ. ಬರ್ತೀವಿ.